ಮ್ಯಾಂಗೋ ಎಲ್ಲ ಉದ್ರೋಗ್ಬಿಟ್ಟೈತೆ ಚಿನ್ನಿ, ಸ್ವಲ್ಪ ಚಿಕ್ಕ ಚಿಕ್ಕದೆಲ್ಲ ಹಣ್ಣಾಗ್ಬಿಟ್ಟೈತೆ. ಅಂದರೆ ಬಿಸಿಲಿಗೆ ಹಣ್ಣಾಗ್ಬಿಟ್ಟಿರೋದು. ಇಲ್ಲಿ ಚೆನ್ನಾಗೈತೆ ನೋಡಿ, ಕಿತ್ಕೊಳ್ಳೋಣ ಮ್ಯಾಂಗೋ ಕಾಯಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಮ್ಮ ಮಾವಿನ ಮರದಲ್ಲಿ ಮಾವಿನ ಕಾಯಿ ಕಿತ್ಕೊಂಡು ಅದಕ್ಕೆ ಏ ಅಪ್ಪು ಸೈಕಲ್ ಇನ್ನೂ ಸ್ವಲ್ಪ ಆ ಕಡೆ ಇಟ್ಕೋ, ಇದ್ರ ಅಳ್ದಾಗ ಬಿದ್ದೋಗ್ಬಿಟ್ಟೆ ಯಾಕೆ, ಇನ್ನೂ ಸ್ವಲ್ಪ ಆ ಕಡೆ ಇಟ್ಕೋ. ಉಪ್ಪು ಖಾರ ಹಾಕ್ಕೊಂಡು ಚೆನ್ನಾಗಿ ಚಚ್ಬಿಟ್ಟು ತಿನ್ನೋದು. ಇದ್ರಲ್ಲಿ ಹಣ್ಣಾಗೈತಾ ಚಿನಿ? ಹ್ಞೂ, ಇದು ಕಂಬಳಿ ಹಣ್ಣು ಅಪ್ಪು. ಇದ್ರೆಲ್ಲ ಕಿತ್ತಾಕ್ಬಿಟ್ಟಿದಾರಲ್ಲ, ಕಿತ್ಬಿಟ್ಟು ಹೊಸದು ಬರ್ತಾ ಇರೋದು ಚಿಕ್ಕ ಚಿಕ್ಕ ತಿರ್ಗಾ. ಇವಾಗ ಅದೇನು
ಕುಟಕ
ಕೆಳಗಡೆ ಎಲ್ಲ ಇವಾಗ ಚಿಗುರ್ತಾ ಐತೆ. ಚಿಕ್ಕ ತೊಗೊಬಂದಿದ್ದು ಅಜ್ಜಿ ಶ್ರೇಷ್ಠ ಬೇರೆಲ್ಲ ಏನದು ರೆಂಬೆ ಕಟ್ ಮಾಡ್ಕೊಂಬಂದು ಸ್ವಲ್ಪ ಸ್ವಲ್ಪ ಇದು ಹೂ ತಿಕ್ಕಿತ್ತು, ದೊಡ್ಡದಾಗಿ ಕಾಯಿ ಎಲ್ಲ ಬಂದೈತೆ. ಅಲ್ಲಿ ಕಾಯಿ
ಕಾಯಿ ಕಾಯಿ ಕಾಯಿ ಕಾಯಿ ಕಾಯಿ ಕಾಯಿ ಕುಯ್ಯ.
ಮೇಲೆಲ್ಲ ದೊಡ್ಡ ದೊಡ್ಡದೈತೆ ಚಿನಿ, ಸಖತ್ತಾಗೈತೆ. ಕಲರ್ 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 ಎಲ್ಲ ಕಲರ್ ಐತೆ. ಅಲ್ಲಿ ಮೇಲೈತೆ, ಇದಕ್ಕಿಂತ ಮೇಲೈತೆ. ಮರನ ಎಲ್ಲಾಡ್ಸಿದ್ರೆ ಮರ ಕಿತ್ತೋಗ್ಬಿಟ್ರೆ ಕಿತ್ಕೊಳ್ಳೋಣ. ಮೇಲೆಲ್ಲ ಜಾಸ್ತಿ ಐತೆ, ಕೋಲೆಲ್ಲ ಅದ್ರ ಉದುರಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಚಿಕ್ಕದು ಕಿತ್ಕೊಂಡ ಮೇಲೆ ಅಂದಿಲ್ಲ ನನಗೆ. ಅಪ್ಪು ತಿಂದಿಯಾ? ಉಪ್ಪು ಖಾರ ಹಾಕೊಂಡು ತಿಂದಿಯಾ? ಮೇಲೆ ದೊಡ್ಡದೈತೆ, ದೊಡ್ಡದು ಕಾಣಿಸ್ತಿಲ್ಲ.
ಆ ಫೋಟೋ
ಆಗ ಇಲ್ಲಿ ಗೋ ಕಿತ್ಕೊಳೋಣ. ಇದು ಕೋಲ್ ಎತ್ಕೊಂಬಂದು ಕಿತ್ಕೋಬೇಕು. ಕೋಲ್ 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 ಎತ್ಕೊಂಬಂದು ಕಿತ್ಕೋಬೇಕು. ಕೆಳಗಡೆ ಕಿತ್ಕೊಳೋಣ ಬಾಚಿನಿ, ಅದ್ಮೇಲೆ ಅಂತೆಲ್ಲ. ನಮ್ಮ ಮರದ ಮಾವಿನ ಹಣ್ಣು ಕಾಯಿ ದೊಡ್ಡದು ಕಾಣಿಸ್ತಿಲ್ಲ. ಆಗ ಇಲ್ಲಿ ಗೋ ಕಿತ್ಕೊಳೋಣ. ಇದು ಕೋಲ್ ಎತ್ಕೊಂಬಂದು ಕಿತ್ಕೋಬೇಕು. ಕೋಲ್ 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 ಎತ್ಕೊಂಬಂದು ಕಿತ್ಕೋಬೇಕು.
ಕೆಳಗಡೆ ಕಿತ್ಕೊಳ್ಳೋಣ ಬಾಚಿನಿ, ಆದ್ಮೇಲೆ ಅಂದೆಲ್ಲ. ನಮ್ಮ ಮರದ ಮಾವಿನ ಹಣ್ಣು ಕಾಯಿ ಅಷ್ಟು ದೊಡ್ಡದು ಕಿತ್ಕೊಂಡ್ರೆ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಚಿಕ್ಕದು ಕಿತ್ಕೊಂಡು. ನೀನು ಅವಳು ಮಾತ್ರನೇ ತಿನ್ನೋದು, ನಾನು ತಿನ್ಬಾರ್ದ ತಿನ್ಬಾರ್ದ ಗೊತ್ತಿಲ್ಲಪ್ಪು. ಯಾವ್ದು ಕಿತ್ಕೊಳ್ಳೋಣ, ಇದು ಕಿತ್ಕೊಳ್ಳೋಣ, ಇಲ್ಲಿ ದೊಡ್ಡ ಸ್ವಲ್ಪ ದೊಡ್ಡದೈತೆ ಇರೋದು ಕಿತ್ಕೊಳ್ಳೋಣ. ಕಾಯಿ ಕಿತ್ಕೊಂತೀವಿ. ಅಪ್ಪು ಕಿತ್ಕೊಂತ ಇದ್ದೀನಿ ಚಿನ್ನಿ, ಓಕೆನಾ? ಫೈನಲ್ ಇದು ಕಿತ್ಕೊಂತ ಇದ್ದೀನಿ. ಇದು ಕಿತ್ಕೊಂಡೆ ಸಾಕಲ್ಲ?
ಏ ಎರಡು ಕಿತ್ಕ.
ಅಯ್ಯೋ ತಿನ್ನಕ್ಕೆ ಇದು ತಿನ್ರಿ, ಆಮೇಲೆ ಬೇಕಾದ್ರೆ ಮತ್ತೆ ಕಿತ್ಕೊಳ್ಳೋಣ, ಓಕೆನಾ?
ಆ ದಪ್ಪದ ಕಿತ್ಕ.
ಅದು ಮೇಲೆ ಇದೆ ಚಿನ್ನಿ ಅಂದಲ್ಲ.
ಆಯ್ತಾ?
ಹ್ಞೂ
ಹೋಯ್ತು ನಾವು.
ಇವಾಗ ವೆಯ್ಟ್ ಎತ್ತಬಾರದಂತೆ ಬಾ. ಉಪ್ಪು ಖಾರ ಹಾಕೋಣ ಬಾ. ಇವಾಗ ಇದನ್ನು ವಾಶ್ ಮಾಡೋಣ ಇರೋದು. ಕಲ್ಲಲ್ಲಿ ಚೆನ್ನಾಗಿ ಕುಟ್ಬಿಟ್ಟು ಉಪ್ಪು ಖಾರದ ಎತ್ಕೊಂಬಂದು ಇಟ್ಕೊಂಡು ಚೆನ್ನಾಗಿ ಹಾಕ್ಬಿಟ್ಟು ಜಜ್ಬಿಟ್ಟು ತಿನ್ಬಿಡೋದು. ಹೊಡೆದಿರೋ ಹೊಡೆದಿರೋ ಓಟೆ ಎಲ್ಲ ಹೊರಗಡೆ ಬನ್ನಿ. ಅಪ್ಪು ಇದ್ರೊಳಗಡೆ ಓಟೆ ಐತೆ ನೋಡ್ಬಾ. ಇದಕ್ಕೆ ಉಪ್ಪು ಖಾರ
ಏನ
ನೋಡೋದ್ರಲ್ಲಿ ಮ್ಯಾಂಗೋದ್ರಲ್ಲಿ ಓಟೆ ಇರ್ತೈತೆ,
ಇದೇನ
ಅದರಲ್ಲಿ ಒಳಗಡೆ ಇರ್ತೈತಲ್ಲ ಓಟೆ ಅದು.
ಓಟೆ
ಇದು ಖಾರ ಯಾಕೆ ತಿನ್ನಬಾರ್ದಪ್ಪು, ಅದನ್ನೇನಕ್ಕೆ ತಿಂತಾರೆ?
ಕಾಕು.
ಏ ಅದು ಉಪ್ಪು ಸಾಲ್ಟ್ ಸುಮ್ಮನೆ ಮುಚ್ಚಿಬಿಡು ಅದರಲ್ಲಿ.
ಅಯ್ಯೋ ಉಪ್ಪಾತಿ.
ಏ ಹಾಕಿದ್ದೀನಿ ನಾನು ಇದಕ್ಕೆ, ಹಾಕ್ಬೇಡ ಅದಕ್ಕೆ. ಅದಕ್ಕೆ ಹಾಕಿದ್ರೆ ಫುಲ್ಲು ಜಾಸ್ತಿ ಉಪ್ಪು ಉಪ್ಪು ಆಗ್ಬಿಡ್ತೈತೆ. ಇವಾಗ ಅದೇನೋ ಕುಟ್ಟೋಣ ಚೆನ್ನಾಗಿ. ಅದು ಉಪ್ಪುದು ಮೇಲೆ ಮುಚ್ಚೋದು, ಇಕ್ಕಪ್ಪದು ಮುಚ್ಚಲ. ಹ್ಞೂ
ಇದು ಇದು ಹಿಂಗಿಟ್ಬಿಟ್ಟು ಒಂದ್ಸಲ
ಏ ಅಪ್ಪು, ಅದು ಒಡ್ದು ಗಿಡ್ದು ಹಾಕ್ಬಿಡಿ, ಸುಮ್ಮನೆ ಇರಪ್ಪು, ಅದು ಒಡೆದೋಗ್ಬಿಡ್ತೈತೆ, ಹಂಗೆಲ್ಲ ಮಾಡಬಾರ್ದು.
ಹಿಂಗೆ ಕಾಸ ಕವ್ವ
ಹ್ಞೂ
ಕವ್ವ ಮಾಡುವುದಾ?
ಹ್ಞೂ
ಏನೋ ಬಿಸಾಗ
ಇನ್ನೂ ಸ್ವಲ್ಪ ಖಾರ ಹಾಕೋಣ.
ಕಾವು ಹಾಕನ್ ಸ್ವಲ್ಪ ಕಾವು ಮುಚ್ಚು ಚೂ ಹಾಕಂತೀನಿ ಬಾಯಿಗ.
ಹ್ಞೂ ನೋಡ್ತಾ ಇದ್ರೆ ನೀರು ಉರ್ತೈತೆ ಬಾಯಲ್ಲಿ, ಅಂತ ತಿನ್ಬಾರ್ದು ಅನಿಸ್ತೈತಪ್ಪು. ನೀನು ಅವಳು ತಿನ್ನೋಗ್ರಿ, ನೀನು ನೀನು ಅಕ್ಕಿಲ್ಲ ತಿನ್ರಿ.
ಹಾ,
ತಿನ್ನೋಡಪ್ಪು, ಟೇಸ್ಟ್ ಹೆಂಗೈತೆ ಹೇಳು. ತಿನ್ಬಿಟ್ಟು ಬಾಯಲ್ಲಿ ಹಾಕೋ ಸ್ವಲ್ಪ, ಎಷ್ಟು ಯಾವ ಥರ ಐತೆ ಹೇಳು. ಚೆನ್ನಾಗೈತಾ? ಇನ್ನೂ ಸ್ವಲ್ಪ ಹೆಂಗೈತೆ? ಇದೆತ್ಕೋ ಇದೆತ್ಕೋ ಚಿಕ್ಕದಿತ್ಕೋ ಫಸ್ಟು, ಟೇಸ್ಟ್ ಹೇಳು, ಚೆನ್ನಾಗೈತಾ? ಹೆಂಗೈತಪ್ಪು?
ಇನ್ನೂ ಸ್ವಲ್ಪ ಕೊಟ್ಬೇಕು.
ಇನ್ನೂ ಸ್ವಲ್ಪ ಕೊಡು ಬೇಗ.
ಇದು ಹಾಕ್ಬೇಕು,
ಏನಾಗಬೇಕು
ಇದು ಅದು
ಅಪ್ಪು? ಜಾಸ್ತಿ ಖಾರ ಆಗ್ಬಿಡ್ತೈತಪ್ಪು, ತಿನ್ನೋಕ್ಕಾಗಲ್ಲ.
ನಾ ಇದು
ಉಪ್ಪಾಗಬೇಕಾ?
ಹ್ಞೂ
ಹ್ಞೂ ಸಾಕು ಕೊಡು, ಸ್ವಲ್ಪ ಹಾಕ್ತೀನಿ ಕೊಡು. ಜಾಸ್ತಿ ಆಮೇಲೆ ಉಪ್ಪು ಹಾಕಿದ್ರೆ ಜಾಸ್ತಿ ಉಪ್ಪು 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 ಆಗ್ಬಿಡ್ತೈತೆ. ಸಾಕು ಅಪ್ಪು, ಜಾಸ್ತಿ ಸಾಕಪ್ಪು, ಜಾಸ್ತಿ ಹಾಕೋದು ಬೇಡ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕಿದ್ರೆ ಚೆನ್ನಾಗಿರ್ತೈತೆ, ನೀವು ತಿನ್ನಲ್ಲ ಬೇಡ.
ಜೀರಿಗೆ ಬೇಕು.
ಇವಾಗ ನೋಡಪ್ಪು, ಇವಾಗ ಓಕೆನಾ? ಇವಾಗ ತಿನ್ನು ನೋಡು ಅಪ್ಪು, ಇವಾಗ ತಿನ್ನು ನೋಡು, ಓಕೆ ಆಯಿತಾ? ಸು ಹೆಂಗೆ ಇಲ್ಲಿ ತೋರಿಸು, ಇಲ್ಲಿ ತೋರಿಸು ಕೈ ಹೆಂಗೆ ಹೆಂಗೈತೆ ಹೇಳು. ಸೂಪರಾ? Thank you ಬಂಗಾರ. ತಿನ್ನೋಗ್ರಿ ನೀನು, ಅವಳು ತಿನ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸಬ್ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳಪ್ಪ.
ಚಪಾತಿ ಮಾಡ್ಕೊ.